ಪತ್ರಕರ್ತರ ಸಂಘ ಹಿರಿಯರು, ನನ್ನ ಮಾರ್ಗದರ್ಶಕರು ಆಗಿರುವಂಥ ಗೋಪಿನಾಥ್ ಸ್ವಾಮಿ ಇವತ್ತು ಈ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಅವ್ರು ಏನೇ ಕಿವಿ ಮಾತು ಹೇಳಿದ್ರು ಅದು ನನಗೆ ಹಿತವಚನಗಳಾಗಿ ನನ್ನ ಮನಸ್ಸನ್ನು ತುಂಬಿಕೊಂಡಿರುತ್ತೆ. ಏನು ಹೇಳಿದ್ರು ಕೂಡ ನಾನು ಆ ರೀತಿಯೇ ಸ್ವೀಕರಿಸ್ತೀನಿ. ಮತ್ತು ಅವರ ಅನುಭವನ ಬಹಳ ಸತಿ ನಾನು ಅವರಲ್ಲಿರುವಂಥ ಅನುಭವ ಮತ್ತು ಅವರಿಗಿರುವಂಥ ಆಲೋಚನೆಗಳಿಗೆ ಒಂದಾದರೂ ನಾನು ಈಡೇರಿಸ್ಬೇಕನ್ನುವಂಥ ಮನಸ್ಥಿತಿಯಲ್ಲಿ ನಾನು ನಡೆದು ಬಂದಿದ್ದೀನಿ ಬಹಳ ಸತಿನೂ ಕೂಡ. ಅದಾದಮೇಲೆ ವಿಶೇಷವಾಗಿ KGF ಕ್ಷೇತ್ರಕ್ಕೆ ಮತ್ತು ಈ ಜಿಲ್ಲೆಗೆ, ಈ ಮಣ್ಣಿಗೆ ಒಂದು ಗೌರವ ತಂದುಕೊಡುವಂಥ ಕೆಲಸ ಮಾಡಬೇಕು ಅಂತ ಯಾವಾಗ್ಲೂ ನನಗೆ ಅವರು ಪ್ರೋತ್ಸಾಹ ಕೊಟ್ಟಿದ್ದೇ ಅಲ್ಲ, ನನ್ನ ಮನಸ್ಸಲ್ಲೂ ಕೂಡ ಯಾವಾಗಲೂ ನನ್ನ ಕೆಲಸ ಇಡೀ ಕ್ಷೇತ್ರಕ್ಕೆ ಮತ್ತು ಇಲ್ಲಿ ವಾಸ ಮಾಡುವಂಥ ಜನತೆಗೆ, ಈ ಮಣ್ಣನ್ನು ಉಸಿರಾಡುವಂಥವರಿಗೆ ಗೌರವ ತಂದುಕೊಡುವಂಥ ಕೆಲಸ ಆಗಿರಬೇಕು. ಅಷ್ಟು ಶ್ರೇಷ್ಠತೆನ ನಾನು ಕಾಪಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ನಾನಿಲ್ಲಿ ಈ ಒಂದು ಪುಸ್ತಕ ಕೊಟ್ರಿ, ಪುಸ್ತಕದಲ್ಲಿ ಒಂದು ಇದರಲ್ಲಿ ಒಂದು ಕೋಟ್ ಮಾಡಿದ್ದಾರೆ ಅಕ್ಕ ಮಹಾದೇವಿ ಅವ್ರದ್ದು. ಆದಮೇಲೆ ಯಾರು ತೆಂಡೂಲ್ಕರ್ ಬಗ್ಗೆ ಒಂದಿದೆ, ಅವಮಾನಗಳನ್ನೇ ಬದುಕಿನಲ್ಲಿ ಬಹುಮಾನ ಆಗಿ ಪಡೆದೆ ಅಂತ ಅಂದ್ಬಿಟ್ಟು. ಖಂಡಿತವಾಗೂ ಹೆಣ್ಮಕ್ಳು ಯಾವುದೇ ಕ್ಷೇತ್ರಕ್ಕೆ ಬಂದಾಗ ಕೆಲವೊಂದು ಗೊತ್ತೋ ಗೊತ್ತಿಲ್ಲದೋ ತಪ್ಪಾಗ್ಬಿಡುತ್ತೆ. ಬಟ್ ತಿದ್ಕೊಳ್ಳೋಕೆ ಅವಕಾಶ ಇಲ್ಲದೆ ಇರುವಂಥ ಸಂದರ್ಭಕ್ಕೆ ತಗೊಂಬಂದು ಪ್ರಚಾರ ಹೋಗಿ ಅಪಪ್ರಚಾರ ಆಗೋಗಿರುತ್ತೆ. ಪ್ರತಿಯೊಬ್ಬ ಮನುಷ್ಯ ಅಂದಮೇಲೆ ಹುಟ್ಟಿದ್ಮೇಲೆ ತಪ್ಪಾಗುವಂಥದ್ದು ಸಹಜ. ತಂದೆ ಆದರೆ ಬೇರೆ ಥರ ಹೇಳ್ತಾರೆ, ಜೊತೆಯಲ್ಲಿ ಹುಟ್ಟಿರೋರಾದರೆ ಬೇರೆ ಥರ ಹೇಳ್ತಾರೆ, ಹಿತೈಷಿಗಳಾದರೆ. ಅವಾಗ ಮಾಧ್ಯಮ ಏನಾಗೋಗಿರುತ್ತೆ ಅಂದರೆ ಪ್ರಚಾರಕ್ಕಿಂತ ಅದನ್ನು ಯಾವ ರೀತಿ ತೋರಿಸಬಾರ್ದು ಆ ರೀತಿ ತಂದು ನಿಲ್ಲಿಸಿದಾಗ ಅವರಿಗೆ ಅವರು ಇಡೀ ಎಷ್ಟೋ ವರ್ಷಗಳ ಕಾಲ ಭವಿಷ್ಯನ ಕಟ್ಟಿರ್ತಾರೆ, ಕನಸು ಕಂಡಿರ್ತಾರೆ, ಅದು ಕುಸ್ದೋಗ್ಬಿಡುತ್ತೆ. ಅದು ಯಾವ ಮಟ್ಟಕ್ಕೆ ಕುಸ್ದೋಗುತ್ತೆ ಅಂದರೆ ಮತ್ತೆ ಅದು ಚಿಗುರಕ್ಕೆ ಅವಕಾಶನೇ ಆಗಲ್ಲ. ಅಂಥ ಪರಿಸ್ಥಿತಿಯಲ್ಲಿ ತುಂಬ ಜನ ನೋಡಿದ್ದೀನಿ ನನ್ನ ಹಾದಿಯಾಗಿ. ಅಲ್ಲಿ ಒಂದು ಹೇಳ್ತಾರೆ, ವೇದನೆಗಳಿಲ್ಲದೆ ಸಾಧನೆ ಸಾಧ್ಯವಾಗಲ್ಲ. ವೇದನೆಗಳಿರ್ಬೇಕು, ಕಷ್ಟ ನೋಡಬೇಕು. ಆ ವೇದನೆಗಳ ಕಿಚ್ಚಿನಲ್ಲಿ ಅದು ಬೆಳಿಬೇಕು. ಆಮೇಲೆ ಅದೇ ಮತ್ತೆ ಇನ್ನು ಏನ್ ಹೇಳ್ತಾರೆ ಅಂದ್ರೆ, ಬಹಳ ಜನ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ. ಆ ಚುಚ್ಚು ಮಾತುಗಳು ಕೂಡ ನಮ್ಗೆ ಏನಾಗುತ್ತೆ, ವೇದ ವಾಕ್ಯಗಳ. ಮನೆ ಕಟ್ಟೋ ಕಷ್ಟ ಹೆಂಗ್ ಗೊತ್ತಾಗತ್ತೆ, ಯಾವುದೇ ಕೆಲಸ ಸರ್ಕಾರದಲ್ಲಿ ಹಿಡ್ದಾಗ ಅದು ಅಷ್ಟೇ ಲೈಫಲ್ಲಿ ಪಾಠ ಕಲ್ಸುತ್ತೆ ಅಂತ ಮಾತ್ರ ನನಗಾಗಿರುವಂತ ಅನುಭವ ಹೇಳ್ತಾ ಇದೀವಿ. ಆದ್ರೂ ಇದು ಎಷ್ಟು ಪುಣ್ಯ ಭೂಮಿ ಅಂತ ನಾವು KGF ನ ನಾವು ನೋಡ್ತೀವಿ. ಇದು ಪವಿತ್ರತೆ ಕಾಪಾಡ್ಕೊಳ್ಳುತ್ತೆ. ಬಂಗಾರ ಸಿಗುತ್ತೋ ಇಲ್ಲೋ, ಇಲ್ಲಿ ಉಳ್ಕೊಂಡ್ ಬರೋರ್ಗೆ ಉದ್ಯೋಗ ಸಿಗುತ್ತೆ. ಒಬ್ಬ ಕೆಲ್ಸ ತಗೊಂಡ್ರೆ ಕಂಪನಿಯಲ್ಲಿ, ಅವ್ರ ಮನೆಯಲ್ಲಿ ಒಂದ್ ಕೆಲ್ಸ ತಗೊಂಡ್ರೆ ಅದಕ್ಕೆ ಪರ್ಯಾಯವಾಗಿ 1,000 ಜನಕ್ಕೆ ಕೆಲ್ಸ ಕೊಡ್ಲಿ, ಅದಕ್ಕೆ ಪರ್ಯಾಯವಾಗಿ ಇನ್ನಷ್ಟು ಜನ ಅಲ್ಲಿ ಕೆಲ್ಸ ಮಾಡ್ತಾ ಇರ್ತಾರೆ. ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ, ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಚೆನ್ನಾಗಾಗತ್ತೆ. ಇಲ್ಲಿ ಯಾರೋ 10 ಜನ ಬಂದ್ ಕೆಲ್ಸಕ್ಕೆ ಕೇಳಿದಾಗ ಅವ್ರ ಮನೆ ಕೆಲ್ಸಕ್ಕೆ ಹೋಗೋದ್ರಿಂದ ಹಿಡಿದು ಎಲ್ಲಾ ರೀತಿಯ ಉದ್ಯೋಗ ಅವಕಾಶಗಳು ಸಿಕ್ಕುತ್ತೆ ಅಂತ ನಾನು ಹೇಳ್ತೀನಿ. ಆಮೇಲೆ ನಮ್ಗೆ ಪೊಲೀಸ್ ಟ್ರೈನಿಂಗ್ ಬೆಟಾಲಿಯನ್ಗೆ ನಮ್ಗೆ Central Government Indian Reserve Police ಬಂದಿರೋದು. 100 ಏಕರ್ಸ್ ಜಾಗ ಕೊಟ್ಟಿದ್ವಿ. 100 ಏಕರ್ಸ್ ಜಾಗನೂ ಕೂಡ 60 ಕ್ರೋರ್ಸ್ ಅಲ್ಲಿ ಡೆವಲಪ್ ಆಗುತ್ತೆ. 1,000 ಜನಕ್ಕೆ ಪೊಲೀಸ್ ಟ್ರೈನಿಂಗ್ ಸಿಗುತ್ತೆ. ಆ ತರ ಇವೆಲ್ಲ ಇನ್ಸ್ಟಿಟ್ಯೂಷನ್ಸ್ ಬಂದಾದ್ಮೇಲೆ ಇಲ್ಲಿ ರೆವಿನ್ಯೂ ಮತ್ತೆ ಟ್ರಾನ್ಸಾಕ್ಷನ್ಸ್ ಎಲ್ಲಾ ರೀತಿನೂ ಹಂತ ಹಂತವಾಗಿ ಅಭಿವೃದ್ಧಿ ಆಗುತ್ತೆ. ಹೀಗೆ ಇರಲ್ಲ. ಇವತ್ ನೋಡ್ತಾ ಇರೋ KGF ಅಥವಾ ಮೊನ್ನೆ ನೋಡ್ತಾ ಇರೋ KGF ಇರಲ್ಲ, ಇದಕ್ ಮೀರಿ ನಡೆಯುವಂತ KGF ಇರುತ್ತೆ. ಎಲ್ಲರೂ ಬ್ಯುಸಿ ಆಗ್ತಾರೆ, ಎಲ್ರಿಗೂ ಉದ್ಯೋಗ ಇರುತ್ತೆ ಅನ್ನುವಂತ ಒಂದ್ ಕನ್ಸು ಏನಿತ್ತು, ಮತ್ತೆ ಅದು ಈ ಭೂಮಿ ಆ ಪವಿತ್ರತೆ ಮೊದ್ಲು ಹೆಂಗೆ 20-30 ಸಾವಿರ ಜನಕ್ಕೆ ಕೆಲ್ಸ ಕೊಟ್ಟಿತ್ತು, ಆ ಶ್ರೇಷ್ಠತೆ ಇತ್ತು, ಮತ್ತೆ ಆ ಶ್ರೇಷ್ಠತೆ ಮರಳಿ ಬರುತ್ತೆ ಅನ್ನುವಂಥದ್ದು ಒಂದು ಮನ್ಸು ನಾನು ಅದನ್ನ ಆಶಿಸ್ತಾ ಇದ್ದೀನಿ. ಇವರೆಲ್ಲರ ಕನಸು ಅದೇ ಆಗಿತ್ತು, ನಂದು ಅದೇ ತರ ಒಂದು ಕನ್ಸಿದೆ ಅಷ್ಟೇ ಅಂತ ಹೇಳಿ, ನನ್ನನ್ನ ಒಂದ್ ಮಗುವಾಗಿ ಸಾಕಿದ್ರು, ಬೆಳೆಸಿದ್ರು. ಇದು ಒಂದನ್ನ ನಾನು ನಿಮ್ ಗೌರವ ಉಳಿಸಿ ಅಷ್ಟೇ ಹೋಗ್ತೀನಿ. ನಿಮ್ಮಿಂದ ನಾನು ಅಪವಾದಗಳು ಹಾಕ್ಸ್ಕೊಂಡು ಹೋಗುವಂತ ಮನ್ಸು ನನ್ಗೆ ಖಂಡಿತ ಇಲ್ಲ. ಅದ್ ಒಂದು ಅಂದ್ರೆ ನನ್ನ ತಾಯಿ ಆ ಸಂಸ್ಕಾರ ಕೊಟ್ಟಿದ್ದಾಳೆ ನನ್ಗೆ. ನನ್ಗೆ ಎಷ್ಟ್ ನೋವಾದ್ರೂ ನಾನ್ 4 ಜನಕ್ಕೆ ನೋವು ಕೊಡಕ್ ಇಷ್ಟ ಇಲ್ಲ. ಆ ನೋವನ್ನೆಲ್ಲ ಏನಾದ್ರು ಒಳ್ಳೆ ಕೆಲ್ಸ ಮಾಡ್ಕೊಂಡ್ ಮರೀತೀನಿ. ಯಾಕಂದ್ರೆ ಒಂಚೂರು ನನ್ಗೆ ಅದೊಂದ್ ಫೀಲ್ ಇದೆ, ನಮ್ ತಾಯಿ ಜೊತೆ ಅಟ್ಯಾಚ್ಮೆಂಟ್ ಇದೆ. ನನ್ನ ಅಮ್ಮಂಗ್ ಆರೋಗ್ಯನೂ ಸರಿ ಇಲ್ಲ. ಅದಕ್ಕೆ ನಾನು ಇರುವಷ್ಟು ದಿನಾನು ಏನ್ ಒಳ್ಳೆ ಕೆಲಸ ಮಾಡ್ತೀನಿ, ಅದು ಒಂದಿದೆ ನನ್ನ. ನಿಮ್ಮನ್ನ ಆಶ್ರಯಿಸಿರೋ ಕುಟುಂಬಗಳನ್ನ ರಕ್ಷಣೆ ಮಾಡುವಂತ ಒಂದೇ ಒಂದು ಕಾರ್ಯಕ್ರಮನೂ ಇಲ್ಲದೆ ಇರೋದ್ರಿಂದ ನನ್ನ ಹಂತದಲ್ಲಿ ನಾನು ಏನ್ ಮಾಡಕ್ಕಾಗತ್ತೆ ಅಷ್ಟೇ ಹೇಳಕ್ಕಾಗತ್ತೆ. ಮತ್ತೆ ನಾವು ಫಸ್ಟ್ ಲಾಸ್ಟ್ 2-3 ಮೀಟಿಂಗ್ಸ್ ಅಲ್ಲಿ ಆ KGF development ಅಥಾರಿಟಿಯಲ್ಲಿ ಜಾಗಕ್ಕೆ ಈಗ ಸರ್ಕಾರ ದುಡ್ಡು ಕೊಡ್ತಾ ಇದೆ. ಅದೊಂದು 25 ಕ್ರೋರ್ಸ್ದು ಪ್ರಸ್ತಾವನೆ ಇಟ್ಟಿದ್ದೀವಿ. 2013ಗಿಂತ ಮುಂಚೆ ನಾವು ಜಾಗ ತಗೊಂಡಿದ್ವಿ ರೈತರ ಹತ್ರ MOU ಅಲ್ಲಿ 50-50 ಶೇರಿಂಗ್ ಅಲ್ಲಿ ಅಲ್ವಾ.
ನೀವು ಬಂದಿದ್ರಿ ಅಲ್ವಾ? ಆ 50-50 ಕಾಸ್ಟ್ ಶೇರಿಂಗಲ್ಲಿ ಅದನ್ನು ಡೆವಲಪ್ ಮಾಡಿದ್ಮೇಲೆ ನಾನು ಇವರಿಗೆ ಅರ್ಜಿ ಹಾಕ್ಕೊಳಕ್ ಕೇಳಿದ್ದೀನಿ. ಅಂದರೆ ಜಾಗ ಯಾರಿಗೆ ಬೇಕಾದರೂ ಕೊಡ್ಬೋದು ಆ ರೇಟಲ್ಲಿ. ಆ ಜಾಗದಲ್ಲಿ ನಿಮಗೆ ಅಂತ 1 ಎಕರೆನೋ 1.5 ಎಕರೆನೋ ಜಾಗ ರಿಸರ್ವ್ ಮಾಡ್ತೀನಿ. ಸ್ಟ್ರೆಂತ್ ಜಾಸ್ತಿ ಆದರೆ ದುಡ್ಡು ಕಟ್ತಾರೆ, ನಾರ್ಮಲಾಗಿ ಏನು ದುಡ್ಡು ಕಟ್ಟಬೇಕು. ಅದರಲ್ಲಿ ಪತ್ರಕರ್ತರ ಲೇಔಟ್ ಅಂತ, ಬಡಾವಣೆ ಅಂತ ಒಂದು ಮಾಡುವಂಥ ಪ್ರಯತ್ನ ಮಾಡ್ತೀನಿ. ತುಂಬ ಒಳ್ಳೆ ಜಾಗದಲ್ಲಿದೆ, ಅವರು ನೋಡ್ಕೊಂಡು ಬಂದಿದ್ದಾರೆ. ಅದನ್ನು ನಾನು ಜವಾಬ್ದಾರಿ. ಆಮೇಲೆ ನಾವು ಇನ್ನೊಂದು ಕೆಲಸ KGFಗೆ ಸಪ್ರೇಟ್ ಮಾಡ್ಕೊತಾ ಇದೀವಿ ಕೂಡ, KGF development authority. ಅದೇನು ಫೈನಲ್ ಸ್ಟೇಜ್ಗೆ ಹೋಗಿದೆ, ಅದು ಹಾಗೇ ಆಗುತ್ತೆ. ಬಂಗಾರಪೇಟೆದು ಪ್ರತ್ಯೇಕ, ನಮ್ಮದು ಪ್ರತ್ಯೇಕ. ಯಾಕಂದರೆ ಮುಂದೆ ನಗರ ತುಂಬ ಡೆವಲಪ್ ಆಗೋದಕ್ಕೆ ಇಂಡಸ್ಟ್ರಿಯಲ್ಲು, ಇಂಟಿಗ್ರೇಟೆಡು ಮತ್ತು ತುಂಬ ಇವ್ರದ್ದೇ ಜಾಸ್ತಿ ತಲೆನೋವು ಇರೋದ್ರಿಂದ ಒಂದು ಪ್ರತ್ಯೇಕ ಆದರೆ ಎರಡೂ ಸೈಮಲ್ಟೇನಿಯಸ್ ಆಗಿ ಬಂಗಾರಪೇಟೆನೂ ಅಭಿವೃದ್ಧಿ ಆಗಲಿ, ನಮ್ಮದು ಅಭಿವೃದ್ಧಿ ಆಗಲಿ, ಅಲ್ಲಿನ ಎಲ್ಲ ನಾವು ಆ ಭಾವನೆ ಇಟ್ಕೊಬೇಕು. ನನ್ನ ಅಣ್ಣನಾಗೆ ಅವ್ರನ್ನ ನೋಡಬೇಕು, ಅಲ್ಲಿರೋರ್ಗೂ ಒಳ್ಳೇದಾಗಬೇಕು, ನನ್ನ ಕ್ಷೇತ್ರಕ್ಕೂ ಒಳ್ಳೇದಾಗಬೇಕು. ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದಾಗೇ ಸರ್ಕಾರದಲ್ಲಿ ನಾವು ಹೆಚ್ಚಿನ ಆಸಕ್ತಿಯಿಂದ ಒಟ್ಟಿಗೆ ಕೆಲಸ ಮಾಡೋಕ್ಕಾಗತ್ತೆ. ಪ್ರತ್ಯೇಕ ಅಂತಂದರೆ ಅಭಿವೃದ್ಧಿ ಅಂದರೆ ಏನಂತಾರೆ, ಅಡ್ಮಿನಿಸ್ಟ್ರೇಷನಲ್ ರಿಫಾರ್ಮ್ಸ್ಗೋಸ್ಕರ ಪ್ರತ್ಯೇಕ ಕೇಳ್ತಾ ಇದ್ದೀವಿ ಅಂತ, ಡಿಸಿಷನ್ಸ್ ತಗೊಳ್ಳೋದಕ್ಕೆ, ಇಂಡಿಪೆಂಡೆಂಟಾಗಿ ಡಿಸಿಷನ್ಸ್ ತಗೊಳ್ಳೋದಕ್ಕೆ ಅವಕಾಶ. ದಿನಗಳಲ್ಲಿ ಏನಾದರೂ ಸಾಧಿಸ್ತೀವಿ, ಮಾಡ್ತೀವಿ, ಅದೇ ನಾನು ದೇವ್ರಿಗೆ ಮಾಡ್ತಾ ಇರೋ ಸೇವೆ ಅಂದ್ಕೊಂಡಾಗ ಮಾತ್ರ ನಾವು ಯಶಸ್ಸು ನೋಡೋಕ್ಕಾಗತ್ತೆ. ಆ ಪ್ರಯತ್ನದಲ್ಲಿದ್ದೀನಿ. ನೀವು ಯಾವತ್ತಾದರೂ ನಂಗೆ ಬೇಜಾರು ಮಾಡಿ ಬೈದರು, ತಪ್ಪಾಗಿ ಬರ್ದಾಗ ಯಾವಾಗಾದರೂ ಒಂದು ಸ್ವಲ್ಪ ಫೀಲ್ ಆಗುತ್ತೆ. ಇವಾಗ ಅದೂ ಇಲ್ಲ. ಯಾವಾಗ ಯಾರನ್ನಾದ್ರೂ ಫೋನ್ ಮಾಡಿ ಮಾತಾಡಿದ್ದೀನಿ ಅಂದರೆ ಅವರು ಮೂರ್ತಿ ಅಣ್ಣನ ಮಾತ್ರ ಯಾವಾಗಾದರೂ ಅಂದಿದ್ದೀನಿ. ಅದು ಬಿಟ್ಟರೆ ನನ್ನ ಲೈಫಲ್ಲಿ ಪೇಪರಲ್ಲಿ ಏನು ಬರೆದ್ರೂ ಕೂಡ ನಾನು ಯಾರನ್ನೂ ತಿರುಗಿಸಿ ಕೇಳಲ್ಲ. ಓದ್ಬಿಟ್ಟು ಆ ಪೇಪರ್ ಅವತ್ತು ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ನಾನು ಈ ಥರ ನನ್ನನ್ನು ಯಾರು ಅನ್ಕೂಡ್ದು, ಆ ಮಟ್ಟಕ್ಕೆ ನಾನು ಬೆಳಿಬೇಕು, ನನ್ನ ಬಿಹೇವಿಯರ್ಸ್ ಚೇಂಜ್ ಆಗಿರಬೇಕು ಅನ್ನುವಂಥ ನೇಚರ್ನ ನಾನು ತಿದ್ಕೊಳ್ಳೋದನ್ನು ಜಾಸ್ತಿ ಕಲಿತೆ ರಾಜಕೀಯಕ್ಕೆ ಬಂದಾಗ. ನನ್ನನ್ನು ನಾನು ತಿದ್ಕೊಳ್ಳೋದು. ಯಾಕಂದರೆ ನನ್ನ ತಂದೆನ ಭಾಳ ಜನ ದ್ವೇಷಿಸ್ತಾ ಇದ್ರು. ನನ್ನ ತಂದೆ ನನ್ನ ಕಣ್ಮುಂದೆನೇ ತುಂಬ ನೋವು ತಿಂತಾ ಇದ್ದಿದ್ದು, ಅವಮಾನ ಅನುಭವಿಸ್ತಾ ಇದ್ದಿದ್ದು. ನಾನು ಏನೂ ಮಾಡೋಕ್ಕಾಗದೇ ಇರೋ, ಕೈಲಾಗದೇ ಇರೋ ಥರ ಫೀಲ್ ಆಗ್ತಿದ್ದೆ ಒಂದು ಹೆಣ್ಮಗು. ಅದಕ್ಕೆ ನಾನು ನನ್ನ ಸ್ಥಿತಿ ನಾಳೆ ಇನ್ಯಾರಿಗೂ ಬರಬಾರ್ದು ಅಂದಾಗ ನನ್ನಲ್ಲಿ ಏನೆಲ್ಲ ಬದಲಾವಣೆಗಳು ಬರ್ಬೇಕು ಅದನ್ನು ನಾನು ತಂದ್ಕೊಂಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಏನಾದರೂ ಕೆಲವೊಂದು ಮಾತುಗಳು ಯಾರ ಹತ್ರ ಹೇಳಬೇಕು ಅಲ್ಲೇ ಹೇಳಬೇಕು, ಎಲ್ಲ ಹತ್ರನೂ ಹೇಳೋಕ್ಕಾಗಲ್ಲ. ಅದಾದಮೇಲೆ ನಂಗೆ ಇನ್ನೊಂದು ದೂರದೃಷ್ಟಿನೂ ಇದೆ. ನಿಮಗೆ ಪ್ರತಿ ನಾನು ಎಷ್ಟೋ ಸತಿ ನಾನು ಗ್ರ್ಯಾಂಟ್ ತರುವಂಥ ಇದಿರುತ್ತೆ, ನೆಕ್ಸ್ಟ್ ಬರಲ್ಲ, ಮುಖ ತೋರಿಸಲ್ಲ ಅಂತೆಲ್ಲಾನು ಹೇಳ್ತೀನಿ. ಇರೋಳೆ ಇವರಿಬ್ರು, ಅವಳು ಬರಲ್ಲ ಅಂತಾಳೆ, ಕರ್ಸಿ ಅಂತ ಹೇಳ್ತಾರೆ ಒಂದೊಂದು ಸತಿ. ಏನು ನಾನು ಅವ್ರಿಗೆ ಬೇರೆ ಯಾವುದೇ ಥರ ಒತ್ತಾಯ ಮಾಡಲ್ಲ. ನನ್ನ ಕ್ಷೇತ್ರಕ್ಕೆ ಏನಾದರೂ ನನಗೆ ಸಾಧನೆ ಮಾಡೋದಕ್ಕೆ ಅವಕಾಶ ಕೊಟ್ಟರೆ ರಾಜಕೀಯ ನಿವೃತ್ತಿ ತಗೊತೀನಿ, ನೀವು ಯಾರನ್ನ ಬೇಕಾದರೂ ಬೆಳೆಸ್ಕೊಳ್ಳಿ ಅಂತಲೂ ಹೇಳ್ಬಿಟ್ಟು ಬರ್ತೀನಿ ಅವ್ರಿಗೆ.
ಆ ಥರ ಎಲ್ಲ ಹೇಳೋ ಮಟ್ಟಕ್ಕೆ ನಾನು ನಿಂತಾಗ ಈಗ ನನ್ನನ್ನು ಅವ್ರು ಗುರುತಿಸ್ತಾರೆ. ನಾನು ವೈಯಕ್ತಿಕವಾಗಿ ಏನಾದರೂ ಕೇಳಿದ್ರೆ ಫೈಲ್ ಹಾಕಿ ದೂರ ಬಿಸಾಕಿ. ನಾನು ಓದ್ಕೊಂಡಿದ್ದೀನಿ, ನನ್ನಮ್ಮ ನನ್ನನ್ನು ಓದಿಸಿದಾಳೆ, ನಂಗೆ ದುಡ್ಕೊಂಡು ತಿನ್ನೋಕೆ ದಾರಿನೂ ಹೇಳ್ಕೊಟ್ಟಿದ್ದಾಳೆ. ಅದು ಬಿಟ್ಟು ನಾನು ಇಲ್ಲೆಲ್ಲ ಓಡಾಡ್ತಾ ಇದ್ದೀನಿ ಅಂದರೆ ನನ್ನ ವಯಸ್ಸೆಲ್ಲ ಕಳ್ಕೊಂಡಿದ್ದೀನಿ, 15 ವರ್ಷ ಆಯಿತು ನಾನು ಈ ಕ್ಷೇತ್ರಕ್ಕೆ ಬಂದು ಅಂತ ಗಲಾಟೆ ಮಾಡ್ತೀನಿ. ನಾನು ಇನ್ನೇನು ಕೇಳಲ್ಲ, ನಂಗೆ ಟ್ರಾನ್ಸ್ಫರ್ ಮಾಡಿ ಅಂತ ಕೇಳಲ್ಲ, ಇನ್ನೊಂದು ನನ್ನನ್ನು ಮಾಡಿ ಪೋಸ್ಟ್ ಕೊಡಿ, ಪೊಸಿಷನ್ ಕೊಡಿ ಅಂತ ಕೇಳಿ ಹಿಂಗೆ ಕೇಳೋದು ನಾನು. ಅವಾಗ ಯೋಚನೆ ಮಾಡ್ಕೊಂಡಿದ್ದ ಅವಳನ್ನ ಕರೀರಿ ಅಂತ ಹೇಳ್ತಾರೆ, ಅವಳನ್ನ ಕರೀರಿ, ಅವಳನ್ನ ಕರೆದು ಮಾಡಿ ಅಂತ ಹೇಳ್ತಾರೆ. ಈಗ ನನ್ನ ಕೆಲಸ ಮಾಡೋ ದಾಟಿ ಬದಲಾವಣೆ ಮಾಡ್ಕೊಂಡಿದ್ದೀನಿ. ಈಗ ನಂಗೆ ಅನ್ಸುತ್ತೆ ಈ ಕೆಲಸ ನಾನು ಮಾಡ್ಕೊಂಡ್ ಬರ್ತೀನಿ, ತರ್ತೀನಿ ನಾನು ಇದಕ್ಕೆ ಗ್ರ್ಯಾಂಟ್ ತರ್ತೀನಿ ಅಂದ್ರೆ ತರ್ತೀನಿ ನಾನು ಹೆಂಗಾದ್ರೂ. ಅದಕ್ಕೆ ಆ ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿ ಬಂದಿದೆ.
ಆ ಕಾನ್ಫಿಡೆನ್ಸು ಪಾರಂಡಹಳ್ಳಿಲೇ ಬಂತಲ್ಲ ನಮಗೆ, ನಮಗೆಲ್ಲ ಗೊತ್ತಾಯ್ತು ಅವಾಗಲೇ ಆ ಪಾರಂಡಹಳ್ಳಿಯಲ್ಲೇ.
ಹಾಗೆ ಒಂದು ಕೆಲಸ ಮಾಡೋದಕ್ಕೂ ಒಂದು ರೀತಿ ನೀತಿನ ನಾವು ಬೆಳೆಸ್ಕೋಬೇಕಾಗತ್ತೆ. ಅದು ನನ್ನಲ್ಲಿ ಈಗ ಬಂದಿದೆ. ಇವಳು ಬಿಡಲ್ಲ, ಏನಾದರೂ ಕೆಲಸ ಹಿಡಿದ್ರೆ ಬಿಡಲ್ಲ, ಮಾಡ್ಕೊಂಡೇ ಬರ್ತಾಳೆ ಇವಳು, ಆ ಥರ ಎಲ್ಲ ನನ್ನನ್ನು ಈಗ ನನ್ಗೆ ಆ ಲೇಬಲ್ ಕೊಟ್ಟಿದ್ದಾರೆ. ಏನು ವಿಚಾರ ತಗೊಂಡ್ರು ಗೌರ್ಮೆಂಟ್ ಅಂತಾನೂ ನೋಡಲ್ಲ, ಮಾತಾಡ್ತಾ ಇರ್ತಾಳೆ. ಅವಳು ಮಾತಾಡ್ತಾ ಇದ್ದಾಗ ನನ್ನ ಜೊತೆ ಇಬ್ಬರನ್ನ ಕಳ್ಸಿರ್ತಾರೆ. ಅವಳ ಪಾಯಿಂಟ್ಸ್ ಲಿಮಿಟ್ ಆಗಬೇಕು, ಸರ್ಕಾರನ ಮುಜುಗರ ಮಾಡುವಂಥ ಪಾಯಿಂಟ್ಸ್ ಮಾತಾಡ್ಕೂಡ್ದು ಅಂತ. ನನ್ನ ಸಬ್ಜೆಕ್ಟ್ ಯಾವುದಾದ್ರು ಎತ್ಕೊಂಡು ಮಾತಾಡಿದಾಗ ಇಷ್ಟು ನನ್ನನ್ನು ಈಗ ಅಬ್ಸರ್ವ್ ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ ಎಲ್ಲ. ಅದರಿಂದ ನನಗೊಂದು ನಂಬಿಕೆ, ಎಜುಕೇಷನ್ ಸಿಸ್ಟಮ್ ಅರಿಪಲ್ಲಿ ಕೆರೆಯಿಂದ ಮತ್ತು ರಾಮಸಾಗರದ ಕಡೆಯಿಂದ ಹೋಗುತ್ತೆ ಬಿಟ್ಟರೆ ಆ ಬೇತಮಂಗಲ ವಾಟ್ರದ್ದು ಆ 1000 ಏಕರ್ಸ್ ಕ್ಯಾಚ್ಮೆಂಟ್ ಏರಿಯಾ ಇರೋದ್ರಿಂದ ಅದನ್ನು ಕುಡಿಯೋ ನೀರಿಗೆನೆ ಬರೋವಂಥ ಭವಿಷ್ಯದಲ್ಲಿ KGFಗೆ ಕಡಿಮೆ ನೀರಾದರೆ ಅದನ್ನು ನೆಕ್ಸ್ಟ್ ಸೋರ್ಸ್, ಆಲ್ಟರ್ನೇಟ್ ಸೋರ್ಸ್ ಅಂತ ಮಾಡ್ಕೋಬೇಕು ಅಂತ ಅದನ್ನು ಮೈನರ್ ಇರಿಗೇಷನು ಮತ್ತು ವಾಟರ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಇನ್ನೇನು ಬೆಸ್ಟ್ ಪ್ರಾಜೆಕ್ಟ್ಸ್ ಮಾಡ್ಬೋದು ಅಂತಂದ್ಬಿಟ್ಟು ಡ್ರಿಂಕಿಂಗ್ ವಾಟರ್ ಪರ್ಪಸ್ಗೆ ಆ ಲೇಕ್ನ ಕಾಪಾಡ್ಕೊಳ್ಳೋ ಥರದ್ದು ಒಂದು ದೃಷ್ಟಿಕೋನ. APMCಗೆ ಇವರೆಲ್ಲ ಇರುವಂಥ ಸಂದರ್ಭದಲ್ಲಿ 25 ಏಕರ್ಸ್ ಜಾಗ ತಗೊಂಡಿದ್ದೀವಿ. ಇನ್ನೂ ಒಂದು 18-20 ಎಕರೆ ಇದೆ, ಇನ್ನೂ ಮುಟ್ಟಲ್ಲ ಅದನ್ನು. ಯಾಕಂದರೆ ಇದನ್ನೇ ನಾನು ಇದು ಬಜೆಟಲ್ಲಿ ಬರಬೇಕು ಆ ಒಂದು ಬುಕ್ಕಲ್ಲಿ ಅಂತಂದರೆ ತುಂಬ ಹರಸಾಹಸ ಮಾಡಿದ್ರು. ಯಾಕಂದರೆ ಒಂದು FIRಗಳು ಹಾಕ್ಸ್ತಾ ಇದ್ರು ಬ್ಯಾಂಗ್ಳೂರಲ್ಲಿ ಬಿಟ್ಟರೆ ಎಲ್ಸಿಟಾ ಅಂತ ಎಲೆಕ್ಟ್ರಾನಿಕ್ ಸಿಟಿ ಬಿಟ್ಟರೆ ನೆಕ್ಸ್ಟ್ ಇದನ್ನೇ ನಾನು ಆ ಥರ ಇಂಡಸ್ಟ್ರಿಯಲ್ ಹಬ್ ಮಾಡ್ತೀನಿ, IT software company ಮಾಡ್ತೀನಿ ಅಂತ ಹೇಳಿದ್ರು.
ಇರು ತೋರಿಸ್ತಾನೆ.
ಸರಿ, ಒಂದು ಮಾತೇನೋ ತುಂಬ ಮನ್ಸು ತುಂಬುತ್ತೆ, ಹೊಟ್ಟೆ ತುಂಬಲ್ವಲ್ಲ ಅನ್ನೋ ಪದ ಹೇಳ್ತಿದ್ರಲ್ಲ, ಅದು ನನಗೆ ತುಂಬ ಕಿರಿಕಿರಿ ಆಗ್ತಾ ಇತ್ತು.
ಮೀಟಿಂಗ್ ತೋರಿಸ್ತಾನೆ ಆಮೇಲೆ ಮೀಟಿಂಗ್.
ಇವ್ರು ಹೇಳಿದ ಎಲ್ಲ ಸ್ಟೇಟ್ಮೆಂಟ್ಸು ನನ್ನ ಮನಸ್ಸು ಸಮಾಧಾನ ಆಗ್ತಾ ಇದೆ, ಆದರೆ ನನ್ನ ಕ್ಷೇತ್ರದ ಜನತೆಗೆ ಹೊಟ್ಟೆ ತುಂಬುವಂಥ ಇದು ಕೆಲಸ ಆಗ್ಲಿಲ್ವಲ್ಲ ಅನ್ನೋವಂಥ ಕೊರಗು ನನ್ನನ್ನು ಕಾಡ್ತಾನೆ ಇತ್ತು. ಅದಾದಮೇಲೆ ಒಂದು ಕಡೆ ಮಿನಿಸ್ಟ್ರನ್ನ, ಇನ್ನೊಂದು ಕಡೆ ಪ್ರಿನ್ಸಿಪಲ್ ಸೆಕ್ರೆಟ್ರಿನ, ಸರ್ಕಾರನ ಎಲ್ಲ ಸಂದರ್ಭದಲ್ಲೂ ಒತ್ತಾಯ ಮಾಡ್ತಾ, ಇನ್ನೊಬ್ಬರು ಗುಂಜನ್ ಕೃಷ್ಣ ಅಂತ ಒಂದು ನಾರ್ತ್ ಇಂಡಿಯನ್ IAS officer, commissioner ಕೂಡ ಇದ್ದಾರೆ.
ಹ್ಞೂ KGF. ಹ್ಞೂ
ನಾನು ಪದೇ ಪದೇ I used to visit ಯಾವಾಗ್ಲೂ.
ಬೇಡ ಬಿಡು, ending.
ಒಂದು ಈ ವರ್ಷದಲ್ಲಿ ಒಂದು 10-12 ಸತಿಗಿಂತ ಜಾಸ್ತಿ ಹೋಗಿರ್ತೀನಿ. ಆಮೇಲೆ ಇದ್ರದ್ದು ಪಿಕ್ಚರ್ಸ್ ಎಲ್ಲ ಇವ್ರ ಹತ್ರ ತರಿಸ್ಕೊಂಡೆ, ಹೇಗಿದೆ ಏನು, ಹಿಂದೆ ಹೋದರೆ ಫಾರೆಸ್ಟ್ ಇದೆ, ಇಂಡಸ್ಟ್ರೀಸ್ ಅವ್ರು ಬಂದರೆ ಆ ಗ್ರೀನರಿ ಎಲ್ಲೂ ಸಿಗಲ್ಲ, ಯಾರನ್ನಾದ್ರೂ ಒಬ್ಬನ ಕರ್ಕೊಂಡು ನಮ್ಮ ಜಾಗ ನೋಡ್ಕೊಂಡು ಹೋಗಿ ಅಂತ. ಆಮೇಲೆ ಅವರೇ ಖುದ್ದಾಗಿ ಬರ್ತಾರೆ. ಸೆಲ್ವಕುಮಾರ್ ಒಂದ್ಸತಿ ಬಂದು ಹೇಳಿದೆ, ಯಾಕಂದ್ರೆ ನಾವು ಪೊಲಿಟಿಷಿಯನ್ಸ್ ಅಲ್ವಾ, ನಮ್ಮ ಮಾತು ಹೇಳಿದ ತಕ್ಷಣ ನಂಬಾರ್ದು ಅನ್ಸುತ್ತೆ. ಅದಾದ್ಮೇಲೆ CEO Mahesh ಅಂತಿದ್ದಾರೆ KDB, ಅವರು ಒಂದ್ಸತಿ, ಆಮೇಲೆ ಇವರು ಬರ್ತಾರೆ. ಇವರು ಬಂದಾಗ ಯಾರಿಗೂ ಹೇಳ್ದೆ ಬಂದು ನೋಡ್ಕೊಂಡು ಹೋಗ್ತಾರೆ, ತುಂಬ ಚೆನ್ನಾಗಿದೆ ಇದು ಜಾಗ ಅಂತಂದ್ಬಿಟ್ಟು ಈ ಜಾಗನ ಒಪ್ಕೊಂಡು ಈ TVS company, ಈಗ ಒಂದು TVSದು ಒಂದು ಹೇಗೆ ಕಂಪ್ನಿ ಇದೆ ಆ ಥರ ಇನ್ನೊಂದು ಯಾವುದೋ ಒಂದು ಶೋರೂಮು ಬೈಕ್ಸ್ ಮಾಡುತ್ತೆ, ಎಲೆಕ್ಟ್ರಿಕ್ ಬೈಕ್ಸ್ ಮಾಡುತ್ತೆ, ಅದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಅದು ಮೊನ್ನೆ ಇನ್ವೆಸ್ಟ್ ಕರ್ನಾಟಕ ಅಲ್ಲಿ MOU ಮಾಡ್ಕೊಂಡಿದೆ ಸರ್ಕಾರದ ಜೊತೆ. ಅವರು ಈ ಜಾಗ ಇಷ್ಟಪಟ್ಟಿದ್ದಾರೆ, ಯಾವುದು ನಮ್ಮ KGF ಜಾಗ, RTO ಪಕ್ಕದಲ್ಲಿ 100 ಎಕರ್ಸ್ನ ತೋರಿಸಿರೋದನ್ನ ಇನ್ನೊಂದು ಜಾಗ ತೋರಿಸ್ತೀವಿ ಅಂದ್ರು ಬೇಡ ಅಂದ್ಬಿಟ್ಟು ಅದನ್ನು ಒಪ್ಕೊಂಡು ಹೋಗಿದ್ದಾರೆ. ಅದು ಸೇ ಅಬೌಟ್ ಅವರು 2500 ಕ್ರೋರ್ಸ್ನ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ. ಏನು ಎಂಪ್ಲಾಯ್ಮೆಂಟ್ ಸಿಕ್ಕಿದ್ರು ಡಿಪ್ಲೊಮೊ ITI ಮಾಡಿರುವಂಥ ಮಕ್ಕಳಿಗೆ, ಆಮೇಲೆ ಇಂಜಿನಿಯರ್ಸು ಬೇಕಾಗ್ತಾರೆ. ಅದೇನಂತ ಅಸೆಂಬ್ಲಿಂಗ್ ಆ ಪಾರ್ಟ್ಸ್ ಆಗುತ್ತೆ, ಅವನ್ನೆಲ್ಲ ಅಸೆಂಬ್ಲಿಂಗ್ ಪಾರ್ಟ್ಸು ಇಲ್ಲೇ ಆಗುತ್ತೆ, ಅಸೆಂಬ್ಲಿಂಗು ಇಲ್ಲೇ ಆಗುತ್ತೆ. ಆ ಥರದ್ದು ಒಂದು ಯೂನಿಟ್, ಪ್ರೊಡಕ್ಷನ್ ಯೂನಿಟೇ ಬೇಕು. ಇಂಡಸ್ಟ್ರೀಸ್ ಅಂದರೆ ಯಾರಿಗಾದ್ರೂ ಕೊಡ್ತಾರೆ, ಪ್ರೊಡಕ್ಷನ್ ಯೂನಿಟ್ ಬಂದಾಗ ಇಲ್ಲೂ ನಾಳೆ ಅದನ್ನು ಮೀರಿ ನಡಿಬೇಕು. ಇವತ್ತಿಂಥ ಜಾಗದಲ್ಲಿ ಅವಮಾನ ಆಗಿದೆ, ನಾಳೆ ನಾನು ಆ ಜಾಗದಲ್ಲಿ ಗೌರವ ತಗೊಬೇಕು ಅನ್ನುವಂಥದ್ದು. ಆ ಸಾಧನೆ ಮಾಡೋದಕ್ಕೆ ಎಷ್ಟೋ ವರ್ಷಗಳು ತಗೋಬೋದು, ದಿನಗಳು ತಗೋಬೋದು, ಬಟ್ ಭಾಳನೇ ಕಷ್ಟನೂ ಇರುತ್ತೆ. ಪ್ರೊಫೆಷ್ನಲ್ ಚಾಲೆಂಜಸ್ಸೇ ಬೇರೆ, ಪ್ರೊಫೆಷ್ನಲಿ ರಾಜಕಾರಣಿಯಾಗಿ ಬರೋ ಚಾಲೆಂಜಸ್ಸೇ ಬೇರೆ, ಬೇರೆ ಚಾಲೆಂಜಸ್ ಇರುತ್ತೆ. ಅಂಥದನ್ನೆಲ್ಲ ಮೆಟ್ಟಿ ನಿಂತು ನನ್ನ ಸರ್ಕಾರದಲ್ಲಿ ನಾನು ಕಾಲಿಡಿತೀನೋ, ಅವರಿಗೆ ಯಾವ ರೀತಿ ನಾನು ಒತ್ತಾಯ ಮಾಡ್ತೀನೋ. ಇಂಡಸ್ಟ್ರಿಯಲ್ ಏರಿಯಾ ಮಾಡಿದಾಗ BJP ಸರ್ಕಾರ ಅದನ್ನು ಬಜೆಟಲ್ಲಿ, ಈ ಥರ ಬಜೆಟಲ್ಲಿ industrial township 994 acres industrial township ಅಂದರು. ಅದಾದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ಗೆ ಕಾಲಿಡಿದಾಗ ಅದು 10 ವರ್ಷದ ಕೆಳಗಡೆ ಏನು ಕೆಲಸನೂ ಆಗಲ್ಲ ಅನ್ಸ್ಬಿಟ್ಟಿತ್ತು ಸ್ವಾಮಿಗಳೇ. ಭಯ ಆಗಿತ್ತು. ಯಾಕೆ ಭಯ ಆಗಿತ್ತು ಅಂದರೆ, ಆ ಜಾಗ ವ್ಯಾಲ್ಯೂಯೇಷನ್ ಮಾಡಿ ಕಳಿಸಿ ಅಂದರೆ 1 ಎಕರೆ 55 ಲಕ್ಷ, 60 ಲಕ್ಷ, 70 ಲಕ್ಷ. ಯಾಕೆ ಅಂದರೆ ವಿ ಕೋಟ ರೋಡಲ್ಲೆಲ್ಲ 70 ಲಕ್ಷ ಹಾಕಿದ್ರು, BML road ಅಲದ್ಮರದಿಂದ ಈ ಕಡೆ ಹಾಕಿದ್ದೆಲ್ಲ 45ರಿಂದ 55 ಲಕ್ಷ 1 ಎಕರೆ. ಆಮೇಲೆ ಎಲ್ಲ ಸರಾಸರಿ 900 ಎಕರೆಗೆ 1 ಎಕರೆ 50 ಲಕ್ಷ ಅಂತ ಹಾಕೊಂಡ್ರು ಕೂಡ 1200 ಕೋಟಿ ದುಡ್ಡು ಕೊಡಬೇಕಾಗಿತ್ತು. ಯಾವುದೇ ಸರ್ಕಾರ ಆಗಲಿ, ಕಾಂಗ್ರೆಸ್ ಸರ್ಕಾರ, BJP ಸರ್ಕಾರ ಅಲ್ಲ, ಈ ಜಾಗ ಇಂಡಸ್ಟ್ರಿಯಲ್ ಅವರು ತಗೊಂಡು ಮುಟ್ಬೇಕಾದ್ರೆ ಅಥವಾ ಇಂಡಸ್ಟ್ರೀಸ್ ಅವರು ಆ ಜಾಗಕ್ಕೆ ಕಾಲಿಡ್ಬೇಕಾದ್ರೆ ಏನು ಮಾಡಬೇಕಾಯ್ತು, 1200 ಕೋಟಿ ಕೊಟ್ಟದ ಮೇಲೆ ಈ ಜಾಗ ರೆವಿನ್ಯೂ ಅವ್ರು DC ಅವ್ರು ಇದಾರಲ್ಲ, ಇವರು ಅವ್ರಿಗೆ ಕೊಡ್ತಾ ಇದ್ದಿದ್ದು, ಹಸ್ತಾಂತರ ಮಾಡ್ತಾ ಇದ್ದಿದ್ದು. ಏನಪ್ಪಾ ಇದು 1200 ಕೋಟಿ ಕಡಿಮೆ ದುಡ್ಡಲ್ಲ, ಇದನ್ನ ಯಾವಾಗ ಇವ್ರು ಕಟ್ಟೋದು?
ನಮ್ಮ ಪತ್ರಕರ್ತರ ಸಂಘ ಅಂತಂದರೆ ಅದು ನಮ್ಮ ಕುಟುಂಬ ಇದ್ದಾಗೆ. ಪತ್ರಕರ್ತರ ಸಂಘದ ಒಂದು ಬಿಲ್ಡಿಂಗ್ ಅಂತಂದರೆ ಅದು ನಮ್ಮ ಮನೆ ಇದ್ದಂಗೆ. ಯಾಕೆಂತಂದರೆ ಪತ್ರಕರ್ತರಿಗೆ ಅವ್ರದ್ದೇ ಆದಂಥ ಒಂದು ಸ್ವಂತವಾದಂಥ ಒಂದು ಆಸರೆ ಅನ್ನುವಂಥದ್ದು ಇರೋದಿಲ್ಲ. ಯಾಕಂದರೆ ಈ ಸಮ್ಮರ್ ನೋಡಿದ್ರೇ ಗೊತ್ತಾಗುತ್ತೆ, ಈ ಬಿಸಿಲಲ್ಲಿ ಎಲ್ಲಾದರೂ ಒಂದು ಕಡೆ ಕೂತ್ಕೋಬೇಕು, ಒಂದು ಪತ್ರಕರ್ತರು ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ಮಾತಾಡಿಕೊಂಡು ಅವರ ಪ್ರೊಫೆಷ್ನಲ್ ಆಗಿ ಒಂದು ಸ್ವಲ್ಪ ಏನಾದರೂ ಚರ್ಚೆ ಗಿರ್ಚೆ ಮಾಡ್ಕೋಬೇಕು ಅಂತಂದರೆ ಒಂದು ಜಾಗ ಬೇಕಾಗುತ್ತೆ. ಆ ರೀತಿಯ ಜಾಗವನ್ನು ನಮ್ಮ ಹಿಂದಿನ ನಗರಸಭೆ ಅಧ್ಯಕ್ಷರಾಗಿದ್ದಂಥ ಭಕ್ತವತ್ಸಲಂ ಅವರ ಕಾಲದಲ್ಲಿ ಶ್ರೀಧರ ಪಿಳ್ಳೆ ಎಲ್ಲ ಶ್ರಮ ಪಟ್ಟು ಮಾಡಿದ್ದಾರೆ. ಈ ಒಂದು ಬಿಲ್ಡಿಂಗು ನಾವು ನೋಡ್ತಾ ಇದ್ವಿ, ಇದನ್ನು 1833ರಲ್ಲಿ ಕಟ್ಟಿರುವಂಥ ಬಿಲ್ಡಿಂಗು. ಇನ್ನೇನು ಇನ್ನೊಂದು 5 ವರ್ಷಕ್ಕೆ, 10-15 ವರ್ಷಕ್ಕೆ 100 ಇಯರ್ಸ್ ಆಗುತ್ತೆ. 100 ವರ್ಷಗಳ ಹಿಂದಿನ ಬಿಲ್ಡಿಂಗು, ಪಾಳು ಬಿದ್ದಂಥ ಬಿಲ್ಡಿಂಗ್ನ ಅವತ್ತಿನ ದಿವಸ ನಗರಸಭೆ ಅಧ್ಯಕ್ಷರು ಭಕ್ತವತ್ಸಲಂ ಅವ್ರನ್ನ ನೆನೆಸ್ಕೋಬೇಕು. ಅವರು ಪಾಪ ಆಸಕ್ತಿ ವಹಿಸಿ ಮಾಡಿಕೊಟ್ರು. ಇದನ್ನು ಮಾಡಿಕೊಟ್ಟು ಮತ್ತು ನಮ್ಮ ಪಿಳ್ಳೆ ಶ್ರೀಧರ್ ಪಿಳ್ಳೆ ಅವರೆಲ್ಲ ಒಂದು ಸ್ವಲ್ಪ ಇದನ್ನು ರಿನೋವೇಟ್ ಮಾಡಿ ಸ್ವಲ್ಪ ಇಲ್ಲಿ ಇರಲಿಕ್ಕೆ ಆಗುವ ರೀತಿಯಲ್ಲಿ ಇದನ್ನು ಮಾಡಿದ್ರು. ಕಳೆದ ಒಂದು 8-10 ವರ್ಷಗಳಿಂದ ಈ ಪತ್ರಕರ್ತರ ಸಂಘದ ಬಿಲ್ಡಿಂಗು, ಸ್ವಂತ ಬಿಲ್ಡಿಂಗು ಇಲ್ಲಿದೆ. ಅದೇ ರೀತಿಯಲ್ಲಿ ಇವಾಗ ಇದಕ್ಕೆ ಲಾಸ್ಟ್ ಹಿಂದಿನ ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ಬಂದಿದ್ದಂಥ ಸಂದರ್ಭದಲ್ಲಿ ನಮ್ಮ MLA ಅವರಿಗೆ ನಾವೊಂದು ಮನವಿಯನ್ನು ಕೂಡ ಮಾಡಿದ್ವಿ. ಮಾಡಿ ಏನು ಅಂತಂದರೆ, ನಮ್ಮ ಪತ್ರಕರ್ತರಿಗೆ ಇಡೀ ದಿವಸ ಯಾವುದೇ ಒಂದು ಕಾರ್ಯಕ್ರಮ ಆಯಿತು ಅಂತಂದರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ. ನಿಮಗೆ ಎಲ್ಲ ರೀತಿಯ ಪ್ರಚಾರವನ್ನು ನಾವು ಕೊಡುವಂಥ ಸಂದರ್ಭದಲ್ಲಿ ನಮಗೆ ಅಗತ್ಯವಾದಂಥ ಒಂದು ನಮ್ಮ ಸ್ವಂತಕ್ಕಲ್ಲದೆ ಇದ್ರೂ ಕೂಡ ನಮ್ಮ ಸಂಘಕ್ಕೆ ಅಗತ್ಯವಾಗಿರುವಂಥ ಒಂದು ಈ ಸ್ಥಳವನ್ನು ನಮಗೆ ಮಾಡಿಕೊಟ್ಟು ನಮ್ಮ ಸಂಘಕ್ಕೆ, ಇದೇನು ಸಂಘ ಅಂತಂದರೆ ಯಾವ್ದು ಇಂಡಿವಿಜುವಲ್ ಆಗೋದಿಲ್ಲ. ಇವತ್ತು ಹಿಂದೆ ಶ್ರೀಧರ್ ಇದ್ದರು, ಪಿಳ್ಳೆ ಇದ್ದರು, ಮಾಡಿದ್ರು. ಇವತ್ತು ಅವ್ರದ್ದೇನಿರಲ್ಲ ಜವಾಬ್ದಾರಿ. ದೊರೆ ಹರ್ಷನ್ ಇದ್ದಾರೆ, ಮಾಡಿದ್ದಾರೆ, ಅವ್ರದ್ದೇನು ಜವಾಬ್ದಾರಿ ಇರಲ್ಲ. ಮುಂದೆ ಬಂದಂಥವ್ರು ಎಲ್ಲರೂ ಕೂಡ ಇದನ್ನು ನಡ್ಸ್ಕೊಂಡು ಹೋಗುವಂಥದ್ದು, ಎಲ್ಲ ಪತ್ರಕರ್ತರಿಗೆ, ಇಡೀ ಪತ್ರಕರ್ತರಿಗೆ ಸಿಗುವಂಥದ್ದು. ಇದಕ್ಕೆ ಈ ಜಾಗವನ್ನು ಮಾಡಿಕೊಟ್ಟು ಇದೊಂದು ಸ್ವಲ್ಪ ಎಲ್ಲ ಕುರ್ಚಿಲೆಲ್ಲ ಬೆಳೆದು ಬಿಟ್ಟಿತ್ತು, ಇದನ್ನು ಮಾಡಿಕೊಡಿ ಮೇಡಮ್ ಅಂದರೆ ನಮಗೆ ಅನುಕೂಲ ಮಾಡಿಕೊಡಿ ಅಂತಂದಾಗ ನನಗೆ. ಆದರೆ 2000ದಲ್ಲಿ ಏನು ಈ ಬೀಗ ಬಿತ್ತು, ಇದಕ್ಕೆ ಕಬ್ಬಣದ ಬೀಗ ಬಿತ್ತು ಈ BGMLಗೆ. ಅವತ್ತಿಂದ ಆಚೆಗೆ KGF ಇನ್ನೇನು ಮುಗ್ದೇ ಹೋಯ್ತು ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದಾಗ ಇವತ್ತೊಂದು ಆಶಾಕಿರಣ ಏನಪ್ಪ ಅಂತಂದರೆ, ಮರಳುಗಾಡಲ್ಲಿ OSS ಅಂತ ಮೊದಲಿತ್ತು. ಇವತ್ತು ಆ OSS ನಿಜವಾಗಿ ನೀರಿನ ಚಿಲುಮೆ ಆಗೋ ರೀತಿಯಲ್ಲಿ ಇವತ್ತು ಇಂಡಸ್ಟ್ರಿಯಲ್ ಕಾರಿಡಾರ್ ಬರ್ತದೆ. ಅದರಲ್ಲೂ ಕೂಡ ಏನೋ ತಕರಾರುಗಳು ಇನ್ನೂ ನಿಧಾನ ಆಗ್ತಾ ಇದೆ. ಆದರೂ ಕೂಡ ಅಲ್ಲ, ನೀವು BJPಯಲ್ಲಿ ಅಷ್ಟು ಕೆಲಸ ಮಾಡ್ಕೊಂಬಂದವರು ಕಾಂಗ್ರೆಸ್ ಪೀರಿಯಡಲ್ಲಿ ನಿಮ್ಮ ಗೌರ್ಮೆಂಟೇ ಇರುವಂಥ ಸಂದರ್ಭದಲ್ಲಿ ಒಂದು ಸ್ವಲ್ಪ ಇದಾಗ್ತಾ ಇದೆ ಅಂತೆ ಹರ್ಡಲ್ಸ್ ಇದೆ, ಅದು ನನಗೆ ಗೊತ್ತಿದೆ ಹರ್ಡಲ್ಸ್ ಎಲ್ಲೆಲ್ಲಿದೆ ಏನು ಅಂತ. ಆದರೂ ಕೂಡ ನೀವು ಬಿಡಬೇಡಿ, ಅದನ್ನು ಇಂಡಸ್ಟ್ರೀಸ್ ಆಗಲೇಬೇಕು. ಇಂಡಸ್ಟ್ರೀಸ್ ಆದರೆ ಇಲ್ಲಿನ ಜನಕ್ಕೆ ಒಂದು ಸ್ವಲ್ಪ ಉದ್ಯೋಗ ಕೊಟ್ಟರೆ, ಮತ್ತು ಫ್ಲೋಟಿಂಗ್ ಆದರೆ, ಮತ್ತು ಬಿಸ್ನೆಸ್ ಸೆಂಟರ್ ಆಗಿ, ಮತ್ತೆ ಏನು ಇಂಡಸ್ಟ್ರಿಯಲ್ ಏರಿಯಾ ಇಂದ ಕೈಗಾರಿಕಾ ನಗರ ಅಂತ ನಾವೇನು ಹೇಳ್ತಾ ಇದ್ವಿ, ಆ ಥರದಲ್ಲಿ ಇದೊಂದು ಇಂಡಸ್ಟ್ರಿಯಲ್ ಕೈಗಾರಿಕಾ ನಗರದ ಜೊತೆಗೆ ಒಂದು ಕಮರ್ಷಿಯಲ್ ಏರಿಯಾ ಆಗಬೇಕು ಇದು. ಆ ಥರದಲ್ಲಾದಾಗ KGF ಅಷ್ಟೇ ಅಲ್ಲ, ಕೋಲಾರಕ್ಕೂ ಕೂಡ ಅನುಕೂಲ ಆಗುತ್ತೆ, ಇಡೀ ಕೋಲಾರ ಜಿಲ್ಲೆ ಅಭಿವೃದ್ಧಿ ಆದಂಗೆ ಆಗುತ್ತೆ, ಅದರಿಂದ ಕರ್ನಾಟಕಕ್ಕೂ ಕೂಡ ಅನುಕೂಲ ಆಗುತ್ತೆ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರು ಕಲ್ಪಿಸ್ಕೊಟ್ಟು ಅದರ ಜೊತೆಗೆ ಆ ಒಂದು ಜಿಲ್ಲಿರುವಂಥ ರಾಜಕಾರಣಿ ನೀವು ಇದ್ದೀರಾ, MLA ಇದ್ದೀರಾ, ನಿಮ್ಮನ್ನು ಹೊಗಳೋಂಥದ್ದಲ್ಲ ಇದು. ಯಾಕಂದ್ರೆ ಕೆಲವು ಸಂದರ್ಭದಲ್ಲಿ ಹೊಗಳಿ ಕೆಲಸ ಮಾಡಿಸ್ಬೇಕಾಗತ್ತೆ, ಆದರೆ ನಿಮ್ಮನ್ನ ನೀವು ಮಾಡಿರೋ ಕೆಲಸವನ್ನು ಹೊಗಳೋ ಅಂತ ಅಗತ್ಯ ಇದೆ ಇವತ್ತು. ಹಾಗಾಗಿ ಅದನ್ನು ಮಾಡಿಕೊಟ್ಟು ಜೊತೆಗೆ ನಮ್ಮ ಪತ್ರಕರ್ತರದ್ದು ಇನ್ನೂ ಒಂದು ಸ್ವಲ್ಪ ಕೆಲವು ಡಿಮ್ಯಾಂಡ್ಸ್ ಇದೆ. ಪತ್ರಕರ್ತರಿಗೂ ಭಾಳಷ್ಟು, ಪತ್ರಕರ್ತರು ಅಂತಂದರೆ ಇವಾಗ ನೀವು ಹೇಳಿದ್ರಿ ನಿಜ, ನೀವು ಹೇಳಿದ್ದನ್ನು ನಾವೇನು ಸುಳ್ಳು ಅಂತ ಹೇಳೋದಿಲ್ಲ. ಕ್ವಾಲಿಟಿ ಅದನ್ನು ಮತ್ತೆ ರೆಸಿಪ್ರೋಕಲ್ ಆಗಿ ಅದಕ್ಕೆ ರೆಸ್ಪಾನ್ಸಿವ್ ಆಗಿ ಅದನ್ನು ಇದು ಮಾಡೋಂಥದ್ದು, ಅದರ ಪರಿಣಾಮವಾಗಿ ಇವತ್ತೊಂದು ಕಾಂಪೌಂಡ್ ಆಗಿದೆ. ಮತ್ತು ನಗರಸಭೆಯಲ್ಲಿ ಒಂದು ರೆಸೊಲ್ಯೂಷನ್ ಆಗಿ ಈ ಜಾಗ ಪತ್ರಕರ್ತರ ಸಂಘಕ್ಕೆ ಅಂತೇಳಿ ಮಾಡಿಕೊಟ್ಟಿದ್ದೀರಾ. ಮತ್ತು ಇನ್ನೂ ಒಂದು ಸ್ವಲ್ಪ ಕೆಲಸಗಳಿದೆ.
ಬರೀ ಮಧ್ಯಾಹ್ನ ಊಟ ಹಾಕಿದ್ರೆ ತಾಯಿ ಅಮ್ಮ ಸಾಕಾಗೋದಿಲ್ಲ, ಹೊಟ್ಟೆ ಅವಾಗ ಮಾತ್ರ ತುಂಬುತ್ತೆ. ತಿರ್ಗಾ ರಾತ್ರಿಗೆ ಹಸಿವಾದಾಗ ಅಥವಾ ಸಾಯಂಕಾಲ ಏನೋ ಬೇಕು ಅಂದಾಗ ತಿರ್ಗಾ ಅಮ್ಮನ ಹತ್ರನೇ ಹೋಗ್ಬೇಕು, ಕೇಳಬೇಕು, ಗಲಾಟೆ ಮಾಡಬೇಕು, ಅಳಬೇಕು ಅಥವಾ ಏನೋ ಮಾಡಬೇಕು. ಆ ಥರ ಇನ್ನೂ ಬೇಕಾದಷ್ಟಿದೆ. ನಮ್ಮ ಡಿಮ್ಯಾಂಡ್ಗಳೇನು ಇರೋದಿಲ್ಲ, ಇನ್ನೂ ಕೆಲವು ಕೆಲಸಗಳಿರೋದ್ರಿಂದ ಅದನ್ನು ಕೂಡ ನೀವು ಮಾಡ್ಕೊಡ್ತೀರಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಈ ಥರ ಒಂದು ಪತ್ರಕರ್ತರಿಗೆ ಅನುಕೂಲ ಮಾಡಿಕೊಟ್ರೆ ಅದು ಇಡೀ ಸಮಾಜಕ್ಕೆ ಒಂದು ಒಂದು ಉತ್ತಮವಾದಂಥ ಕೊಡುಗೆಯನ್ನು ಕೊಟ್ಟಂಗಾಗತ್ತೆ. ಮತ್ತು ನಾನು ಹಿಂದಿನ ಪತ್ರಕರ್ತರ ದಿನಾಚರಣೆ ಸಂದರ್ಭದಲ್ಲಿ ಹೇಳಿದ್ದೆ, ಮೇಡಮ್ನವರೇ, ನೀವು ಇದು ಮಾಡೋದು, ಯಾವುದೋ ಒಂದು ರೋಡ್ ಹಾಕೋದು, ಚರಂಡಿ ಮಾಡೋದು, ಮಣ್ಣು ಹಾಕೋದು, ಇವೆಲ್ಲ ಮಣ್ಣು ಹಾಕೋದಷ್ಟೇ ಕೆಲಸ ಅಷ್ಟೇ, ಮಣ್ಣಿದ್ದಂಗೆ. ಆದರೆ ಒಂದು ಪರ್ಮನೆಂಟ್ ಕೆಲಸ ಮಾಡಬೇಕು. ರೂಪಕಲಾ ಶಶಿಧರ್ ಇದ್ದಾರೆ ಇಲ್ಲಿ, ಇದ್ದರು MLA ಆಗಿದ್ರು ಇದ್ದಾರೆ ಅಂತಂದರೆ ಒಂದು ಅವರ ಒಂದು ಇದು ಅಚೀವ್ಮೆಂಟ್, ರಿಮಾರ್ಕಬಲ್ ಅಚೀವ್ಮೆಂಟ್ ಇರಬೇಕು, ಒಂದು ಮೈಲುಗಲ್ಲು ಇರಬೇಕು, ಮೈಲ್ ಸ್ಟೋನ್ ಇರಬೇಕು ಅವ್ರದ್ದು. ಆ ಥರದಲ್ಲಿ ನೀವು ಮಾಡಿ ಅಂತ ಹೇಳಿದ್ದೆ. ಇಂಡಸ್ಟ್ರೀಸ್ ಕಾರಿಡಾರ್ ಮಾಡಿದ್ದೀರಾ, ತಾಲೂಕು ಆಫೀಸು ಭಾಳ ಜನ ಕಟ್ಟಿದ್ದೀರಂತೆ, ನೋಡೋಕ್ಕಾಗಿಲ್ಲ, ಬಂದು ನೋಡೋಕ್ಕಾಗಿಲ್ಲ. ತಾಲೂಕು ಆಫೀಸು ಚೆನ್ನಾಗಿ ಮಾಡಿದ್ದೀರಂತೆ, ಬಿಲ್ಡಿಂಗು ಎಲ್ಲನೂ. ಮತ್ತು industrial ಅದು ನೋಡ್ಕೊಂಡು ಹೋಗ್ತೀವಿ.
ಈಗ RTO office ತೋರಿಸ್ಕೊಂಡು ಹೋಗಿ, RTO office ಹೋಗ್ತಾನೆ ಇದೆ ಅಲ್ಲ, ಪ್ಲೀಸ್ ತೋರಿಸ್ಕೊಂಡು ಹೋಗಿ.
ಇಂಡಸ್ಟ್ರಿಯಲ್ ಕಾರಿಡಾರ್,
ಅಲ್ಲೊಂದು 8 crores ಎಲ್ಲ ಇದೆ.
ಇಂಡಸ್ಟ್ರಿಯಲ್ ಕಾರಿಡಾರ್ಗೆ ನೀವು ಪಟ್ಟಿರುವಂಥ ಕಷ್ಟ ಎಲ್ಲ ವೈಯಕ್ತಿಕವಾಗಿ ನನಗೆ ಗೊತ್ತು. BJP ಸರ್ಕಾರದಲ್ಲಿ ಎಷ್ಟು ತೊಂದರೆಯನ್ನು ಅನುಭವಿಸಿದ್ರಿ. ಅವ್ರ ಬಗ್ಗೆ ಏನಾದರೂ ಒಂದು ಕೇಳಿದ್ರೆ ಅದನ್ನು ಜ್ಞಾಪಕ ಇಟ್ಕೊಂಡು ಜೋಪಾನವಾಗಿ ಆ ಕೆಲಸವನ್ನು ಮಾಡ್ಕೊಡುವಂಥ ಬುದ್ಧಿ ಅವ್ರಿಗೆ. ಹಾಗಾಗಿ ನಾನು ಎಷ್ಟೋ ಸಂದರ್ಭಗಳಲ್ಲಿ, ನಾನು 5-6 ಸಂದರ್ಭಗಳಲ್ಲಿ ಅವ್ರಿಗೆ ಹೇಳಿದಾಗ ಅದನ್ನು ನಾವು ಮರ್ತೋಗಿದ್ರು ಕೂಡ ಅವ್ರು ಮಾಡಿ ಅದನ್ನು ಆಮೇಲಕ್ಕೆ ಈ ಥರ ಮಾಡಿದ್ದೀನಿ ಅಂತ ಹೇಳುವಂಥ ಒಂದು ಫಾಲೋ ಅಪ್ ಇರುವಂಥ ಒಂದು ರಾಜಕಾರಣಿ. ಇಂಥ ರಾಜಕಾರಣಿಗಳು ಸಿಗೋದು ಅನ್ಸೋದು ಭಾಳ ಕಷ್ಟ. ನಾವು ಕೋಲಾರದಲ್ಲಿ ನೋಡಿದ್ದೀವಿ, ನೋಡಿ ನೋಡಿ ಬೇಜಾರಾಗ್ಬಿಟ್ಟು ಕೊನೆಗೆ ಇವತ್ತು ನಮ್ಮ ಪತ್ರಕರ್ತರ ಸಂಘಕ್ಕೆ ರಾಜಕಾರಣಿಗಳನ್ನು ಕರೆಯೋದೇ ಬೇಡ ಅಂತ. ಹಾಗಾಗಿ ನಾವು ಕರಿತಾನೆ ಇಲ್ಲ ಯಾರನ್ನು, ಇನ್ಕ್ಲೂಡಿಂಗ್ you ಕರಿತಾನೆ ಇಲ್ಲ ಯಾವುದೇ ಕಾರ್ಯಕ್ರಮ ಆದ್ರೂ. ಯಾಕೆ ಅಂತಂದ್ರೆ ಬರ್ತಾರೆ, ಒಬ್ರು ಬಂದರು ನಮ್ಮ ಪತ್ರಕರ್ತರಿಗೆ ಒಂದು ಸೈಟ್ ಕೊಡಿ ಅಂತ ಕೇಳಿದ್ರೆ 5 ಎಕರೆನ 10 ಎಕರೆ ಕೇಳ್ರಿ ನೀವು ಅಂತ ಅಂದ್ಬಿಟ್ರು. ಹಿಂದಿನ ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ಗೆ ಹೋಗಿ ಕೇಳಿದ್ರೆ ಇದು ತಗೊಂಡು ಮೆಮೊರಂಡಮ್ ತಗೊಂಡು 5 ಎಕರೆ 10 ಎಕರೆ ಬರಿಬೇಕ್ರಿ ನೀವು, ಆಯ್ತು ಸ್ಯಾಂಕ್ಷನ್ ಅಂತ ಬರ್ಬಿಟ್ರು. ಅವರು ಇಲ್ಲ ಇವತ್ತು, ಆ ಸ್ಯಾಂಕ್ಷನ್ ಇಲ್ಲ, ಆ ಲೆಟ್ರು ಇಲ್ಲ, ಅವರು ಪತ್ತೆ ಇಲ್ಲ, ಅವರು ಈ ಜಿಲ್ಲೆನೇ ಬಿಟ್ಟು ಹೊರಟ್ಬಿಟ್ರು. ಈ ತರ ಆಮೇಲೆ ಬರೋದು, ಅಲ್ಲಿ ಬಂದು ನಮ್ಮ ಪತ್ರಕರ್ತರ ದಿನಾಚರಣೆ ಅಂತ ಕಾರ್ಯಕ್ರಮಕ್ಕೆ ಬಂದಾಗ ಅವರವರಲ್ಲೇ ಡಿಸ್ಪ್ಯೂಟ್ಗಳು, ನಿಮ್ಮ ನಿಮ್ಮ ರಾಜಕೀಯ ತಿಕ್ಕಾಟಗಳನ್ನ ನಮ್ಮ ಪತ್ರಕರ್ತರ ವೇದಿಕೆಯಲ್ಲಿ ಜಗಳಕ್ಕೆ ಬಳಸ್ಕೊಂಡು ಫಸ್ಟ್ ಅವ್ರಿಗೆ ಮಾತಾಡಕ್ ಕೊಟ್ಬಿಟ್ಟಿದ್ದೀರಾ, ಭಾಷಣ ಮಾಡಕ್ ಕೊಟ್ಟಿದ್ದೀರಾ, ನನಗೆ ಕೊಟ್ಟಿಲ್ಲ, ನಾನು ಅವ್ರಿಗಿಂತ ಕಂಡಮ್ಮ, ನಾನು ಮಾತಾಡಲ್ಲ ಭಾಷಣ ಅಂತ. ಅದಕ್ಕೋಸ್ಕರ ಮಾತಾಡೋದು ಬೇಡ ಅಲ್ಪ, ನೀವು ಬರೋದೇ ಬೇಡ ಅಂತೇಳಿ ನಾವು 3 ವರ್ಷದಿಂದ ಇದು ಮಾಡಿದ್ದೀವಿ. ಆದರೂ ಕೂಡ ನಾವು ನಿಮ್ಮ ಬಗ್ಗೆ ಏನೋ ಒಂದು ಅಭಿಮಾನ ಅಂತಂದ್ರೆ ಈ ತರ ನೀವು ಏನೇ ಕೆಲಸ ಹೇಳಿದ್ರು ಕೂಡ ಯಾವುದೇ ಒಂದು ಜವಾಬ್ದಾರಿ ನಿಮ್ಗೆ.
ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರ ಸ್ಟಾರ್ಟ್ ಮಾಡಿರೋದು 2002ರಲ್ಲಿ. ಅದಕ್ಕೆ ಮೊದಲನೇದಾಗಿ ಧನ ಸಹಾಯ ಮಾಡಿದವರು KH ಮುನಿಯಪ್ಪನವರು 5 ಲಕ್ಷ ರೂಪಾಯಿಗಳನ್ನ ಕೊಟ್ಟರು. ಅವರ ಬೋಣಿಯಿಂದ, ಅಂದರೆ ಎರಡನೇ ಹಂತದಲ್ಲಿ ಎರಡನೇ ಸಾರಿ MP ಆಗ ತಿರ್ಗಿ 2 ಲಕ್ಷ ಕೊಟ್ಟು 7 ಲಕ್ಷ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಅವರ ಒಂದು ಗೋಣಿಯಿಂದ ಬೆಳೆದಂಥ ನಮ್ಮ ಕೋಲಾರ ಜಿಲ್ಲಾ ಕಾರ್ಯಕರ್ತ ಪತ್ರಕರ್ತರ ಸಂಘ ನಮ್ಮ ಇಡೀ 31 ಜಿಲ್ಲೆಯಲ್ಲಿ ನಂಬರ್ 1 ಆಗಿಬಿಟ್ಟು ಮೊದಲನೇ ಸ್ಥಾನ ನಮ್ಮ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನಕ್ಕೆ ಕರ್ನಾಟಕದಲ್ಲಿ ನಂಬರ್ 1 ಅನ್ನುವ ಪ್ರಥಮ ಸ್ಥಾನ ಸಿಕ್ಕಿದೆ. ಹಾಗೆ ಎಲ್ಲ ಈ ಪ್ರಥಮಗಳ ಮಧ್ಯೆ ನಮ್ಮ ಈಗ KGF ತಾಲೂಕಿನಲ್ಲಿ KH ಮುನಿಯಪ್ಪನವರ ಮಗಳಾದ ನಮ್ಮ ಮೇಡಮ್ನವರು ಆಗಲೇ ಬೋಣಿ ಮಾಡಿದ್ದಾರೆ. ಇದು ನಮ್ಮ ಜಿಲ್ಲೆಗೆ ಇನ್ನು ಪ್ರಥಮ ಆಗಿ ಬರಲಿ ಅಂದ್ಬಿಟ್ಟು ನಾನು ಹಾರೈಸ್ತೀನಿ. ನಾನು ಇಷ್ಟೆಲ್ಲ ಮೇಡಮ್ನ ಎಲ್ರಿಗೂ ಯಾಕೆ ಅಂದರೆ ನಾನು 35 ವರ್ಷ ಕೋಲಾರಲ್ಲಿ ಇದ್ದು ಈಗ ಬೆಂಗಳೂರಿಗೆ ಹೋದವನು. ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರ ಸಂಘದಲ್ಲಿ ನಾನು ಅಧ್ಯಕ್ಷ ಆಗಿದ್ದೆ. ಈಗ ನಮ್ಮ ರಾಜ್ಯ ಪತ್ರಕರ್ತರ ಸಂಘದಲ್ಲಿ ಈಗ ಅಲ್ಲಿ ನಾನು ಖಜಾಂಚಿ ಆಗಿದ್ದೇನೆ ಮತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಪತ್ರಕರ್ತರ ಸಂಘಕ್ಕೆ ಉಸ್ತುವಾರಿಯಾಗಿಯೂ ನನ್ನನ್ನು ನೇಮಿಸಿದ್ದಾರೆ. ನಾನು ಯಾಕೆಂದರೆ ಈ ಕೋಲಾರ ಜಿಲ್ಲೆಯಲ್ಲಿ ಎಲ್ಲೇ ಫಂಕ್ಷನ್ ಆದ್ರೂ ನಾನು ಇವ್ರಿಗೆ ಹೇಳಿದೆ, ಅಯ್ಯೋ ಅಷ್ಟು ದೂರದಿಂದ ಬರೋದು ಬೇಡ, ನೀವು ನಿಮ್ಮ ಪಾಡಿಗೆ ಮಾಡಿ ಅಂತ ಹೇಳಿದೆ ನಾನು. ಕೋಲಾರ ಜಿಲ್ಲೆಯಲ್ಲಿ ಯಾವ ತಾಲೂಕಲ್ಲಿ ಫಂಕ್ಷನ್ ಆಗಲಿ, ಚಿಕ್ಕಬಳ್ಳಾಪುರ ಎಲ್ಲಾದರೂ ಆಗಲಿ, ನಾನು ಎಷ್ಟೇ ಕಷ್ಟ ಆದರೂ ನಾನು ಮಿಸ್ ಮಾಡೋದಿಲ್ಲ. ನಾನು ಇನ್ನು ಇಲ್ಲಿ ಇನ್ನೊಂದು ಇಲ್ಲಿ ನೋಡ್ತಾ ಇದ್ರೆ ಇನ್ನೊಂದು ನಾನು ನೋಡ್ದಂಗೆ ಇಲ್ಲಿ ಪತ್ರಕರ್ತರು ಬಹಳ ಬೆರಳೆಣಿಕೆಯಷ್ಟು ಮಾತ್ರ ಇದ್ದಾರೆ.
ಇಲ್ಲ, ತುಂಬಾ ಇದ್ದಾರೆ, ತುಂಬಾ ಇದ್ದಾರೆ, ಬಂದಿಲ್ಲ.
ಯಾಕೆ ಇಲ್ಲ?
ಎಲ್ಲ ಕಾರ್ಯಕ್ರಮನೂ
ಅಲ್ಲ,
ಮೇಡಮ್ ಬಂದು ಎಲ್ಲ ಹೋದ್ರು ಮೇಡಮ್.
ಅವ್ರ ಫ್ಯಾಮಿಲಿ ಜೊತೆ ಬರ್ತಾರೆ, ಇವತ್ತಷ್ಟೇ ಕಾಣಿಸ್ತಾ ಇಲ್ಲ.
ಮೇಡಮ್ ಎಲ್ಲರೂ.
ಎಲ್ಲಿ ಇರ್ಬೋದು. ನಮ್ಮ ರಾಜ್ಯ ಸಂಘದ ಉದಾಹರಣೆ ಕೊಡ್ತೀನಿ. ನಾನು ಸೇರುವ ಟೈಮಲ್ಲಿ ಜೀರೋ ಬ್ಯಾಲೆನ್ಸ್ ಇತ್ತಲ್ಲಿ, ಅಂತಲ್ಲಿ ಕ್ಷೇಮ ನಿಧಿಗೆ ಅಂದ್ಬಿಟ್ಟು 1 ಕೋಟಿ ನಾವು ಕಲೆಕ್ಟಿವ್ ಮಾಡಿದ್ದೀವಿ. ಬಸ್ ಪಾಸಿಂದ ಹಿಡಿದು ಪತ್ರಕರ್ತರಿಗೆ ಈಗ ಮೇಡಮ್ನವರು ಹೇಳಿದ್ರು ನಿವೇಶನಗಳು, ಪತ್ರಕರ್ತರ ಸಂಘದ ಮುಖಾಂತರ ಪತ್ರಕರ್ತರಿಗೆ ಏನೇನು ಅನುಕೂಲ ಆಗುತ್ತೆ ಅದನ್ನಾದ್ರೂ ಜಾಪಿಸ್ಕೊಂಡು ನಮ್ಮ ಮನೆ ಫಂಕ್ಷನ್ಗೆ ನಾವೇ ಬಂದಿಲ್ಲ ಇನ್ಯಾರು ಬರೋದು? ಇದು ಬಂದು ಹೋದ್ರು ಅಂತಲ್ಲ, ನಾನು ಯಾಕೆ ಅಷ್ಟು ದೂರದಿಂದ ಬರಬೇಕಾಗಿತ್ತು? ನನಗೆ ಮಾಡೋ ಕೆಲಸ ಇಲ್ವಾ? ಬಸವ ಜಯಂತಿಯ ಫಂಕ್ಷನ್ಗಳು ತುಂಬಾ ನನಗೂ ಕರೆದಿದ್ರು. ಆದ್ರೂ ನಮ್ಮ ಜಿಲ್ಲೆಯ ನಮ್ಮ ತಾಲೂಕಿನ ಫಂಕ್ಷನ್ ಅಂದ್ಬಿಟ್ಟು ನಾನು ಬಂದೆ. ಈ ಮನೋಭಾವ ಎಲ್ಲರೂ ಬೆಳೆಸ್ಕೋಬೇಕು. ಯಾಕೆಂದ್ರೆ ಎಷ್ಟೋ ಸಂಘಗಳು ಹುಟ್ಟುಕೊಳ್ಳುತ್ತೆ, ಪರ್ಯಾಯ ಸಂಘಗಳು ಹುಟ್ಟುಕೊಳ್ಳುತ್ತೆ. ಆದ್ರೆ ನಮ್ಮ ಸಂಘಕ್ಕೆ ಈ ಬಿಲ್ಡಿಂಗ್ಗೆ 100 ವರ್ಷ ಆಯುಸಿದ್ದಂಗೆ ನಮ್ಮ ಸಂಘಕ್ಕೂ 100 ವರ್ಷ ಹತ್ರ ಹತ್ರ ಆಗ್ತಾ ಬಂತು. ಇಡೀ ರಾಜ್ಯದಲ್ಲಿ ಮೇಡಮ್ 9,000 ಪತ್ರಕರ್ತರು ಇವಾಗ ಇದ್ದಾರೆ. ಅಷ್ಟು ಜನ ಸಂಖ್ಯೆ ಜಾಸ್ತಿ ಇದ್ದ ಕಾರಣ ಸವಲತ್ತುಗಳು ಕೊಡೋಕೆ ಸರ್ಕಾರಗಳು ಸ್ವಲ್ಪ ಸರ್ಕಾರದಿಂದ ಸ್ವಲ್ಪ ಸ್ವಲ್ಪ ನಿಧಾನ ಆಗುತ್ತೆ. ಆದ್ರೆ ಒಂದೊಂದೇ ಅನುಕೂಲಗಳಾಗುತ್ತೆ. ಈ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈಗ ಪತ್ರಕರ್ತರಿಗೆ ಬಸ್ ಪಾಸು, ಈಗ ಅಕ್ರೆಡಿಟೇಷನ್ ಕಾರ್ಡ್ ಅವರಿಗಿತ್ತು. ಇವಾಗ ಅಲ್ಲಿಂದ ಈ ಸಾಮಾನ್ಯ ಏನು ಗ್ರಾಮೀಣ ಪತ್ರಕರ್ತರಿಗೂ ಇವಾಗ ಮೊನ್ನೆ ಅನೌನ್ಸ್ ಆಯಿತು. ಪತ್ರಕರ್ತರು ಎಲ್ಲ ಒಗ್ಗಟ್ಟಾಗಿದ್ರೆ, ಅವರು ಸಂಘಟನಾತ್ಮಕವಾಗಿದ್ರೆ ಅವರಿಗೆ ಅನುಕೂಲ. ಇನ್ನಾದ್ರೂ ಇದನ್ನ ಅರ್ಥ ಮಾಡ್ಕೋಬೇಕಂತ ಹೇಳ್ತಾ ನಾನು ಜಾಸ್ತಿ ಮಾತಾಡಲು ಆಗೋಲ್ಲ, ಟೈಮ್ ಆಯ್ತು. ಎಲ್ರಿಗೂ ನಮಸ್ಕಾರ.